Welcome to Haari Preethu Vlogs.
ನಾವು ಬಾಲ್ಸಾಮ್ ಲೇಕ್ ಪ್ರೊವಿನ್ಷಿಯಲ್ ಪಾರ್ಕ್ಗೆ ಕ್ಯಾಂಪಿಂಗ್ ಬಂದಿದ್ವಿ. ಇದು ಬಂದ್ಬಿಟ್ಟು ಬ್ರಾಂಪ್ಟನಿಂದ ಒನ್ ಸೆವೆಂಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಒಶಾವಾಗ ಹೋಗ್ತಾ ಇದ್ದೀವಿ. ಒಶಾವಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರು ಕೂಡ ಬರ್ತಾ ಇದ್ದಾರೆ ಕ್ಯಾಂಪಿಂಗ್ಗೆ. ಸೊ ಎಲ್ಲ ಜೊತೆಯಲ್ಲೇ ಹೊರಡ್ತಾ ಇದ್ದೀವಿ. ಕ್ಯಾಂಪಿಂಗ್ ಎಕ್ವಿಪ್ಮೆಂಟ್ ಎಲ್ಲ ರೆಡಿಯಾಗಿದೆ. ಸೊ ಇದನ್ನು ತೊಗೊಂಡೋಗ್ಬಿಟ್ಟು ಕಾರಲ್ಲಿ ಲೋಡ್ ಮಾಡಬೇಕು. ಫಸ್ಟ್ ಟೈಮ್ ಕ್ಯಾಂಪಿಂಗ್ ಅಲ್ವಾ, ಅದಕ್ಕೆ ನಾರ್ಮಲ್ ಬೆಡ್ಸ್ನೇ ತೊಗೊಂಡಿದ್ದೀವಿ. ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಏರ್ ಬೆಡ್ಸ್ ತೊಗೊತೀವಿ. ಯಾಕಂದರೆ ನಾರ್ಮಲ್ ಬೆಡ್ಸ್ ತೊಗೊಂಡ್ರೆ ಕಾರಲ್ಲಿ ತುಂಬ ಸ್ಪೇಸ್ ಹಿಡಿಯುತ್ತೆ, ಡಿಕ್ಕಿ ಎಲ್ಲ ಬರೀ ಬೆಡ್ಸೇ ಇಡಿಸುತ್ತೆ, ಬೇರೆ ಲಗೇಜ್ ಇಡೋದಕ್ಕೆ ಜಾಗನೇ ಇರೋದಿಲ್ಲ. ನಾವು ಸದ್ಯಕ್ಕೆ ಬಂದುಬಿಟ್ಟು ಫ ಕ್ಯಾಂಪಿಂಗ್ ಟೆಂಟು ಚೇರ್ಸ್ನ ಮಿಡಲ್ ರೋವಲ್ಲಿ ಇಟ್ಟಿದ್ದೀವಿ. ಟೂ ಅವರ್ಸೇ ಜರ್ನಿ ಅಲ್ವಾ, ಸೊ ಅದಕ್ಕೆ ಹುಡುಗರು ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಒಶಾವಾಗೆ ಬಂದಾಯಿತು. ಸೊ ಇಲ್ಲಿ ಕಾರಲ್ಲಿ ಲಗೇಜ್ನ ಲೋಡ್ ಮಾಡ್ತಾ ಇದ್ದೀವಿ. So gas stove, food, water bottles, badminton set, cricket bat ಇವೆಲ್ಲ ತಗೊಂಡಿದ್ದೀವಿ, ಎಲ್ಲ ಆಟ ಆಡೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಐಟಮ್ಸ್ನ ಪ್ಯಾಕ್ ಮಾಡಾಯಿತು. ಬಟ್ ಮೇಯ್ನ್ ವಸ್ತುವನ್ನ ಮರ್ತೋಗಿದ್ದೀವಿ, ಅದು ಬಂದ್ಬಿಟ್ಟು ಮಿಲ್ಕ್. ಮಿಲ್ಕ್ನ ಲಾಸ್ಟಲ್ಲಿ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಬಟ್ ಎಲ್ಲ ಪ್ಯಾಕ್ ಮಾಡಾದಮೇಲೆ ಮಿಲ್ಕ್ನ ಮರ್ತೋಗ್ಬಿಟ್ಟಿದ್ದೀವಿ ತಗೊಂಡೋಗೋದು. ನಾನು ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ ಅದು ಹೆಂಗೆ ತಗೊಂಡ್ವಿ ಅಂತ. ಸೊ ಇದೇ ನಮ್ಮ ಕಂಪ್ಲೀಟ್ ಟೀಮು, ನಾವು ನಮ್ಮ ಹೊಸ ಫ್ರೆಂಡ್ಸು. ಸೊ ಹೊರಡೋಕೆ ಮುಂಚೆ ಒಂದು group video. First time camping ಅಲ್ವಾ, so very excited to go to our first camping. So ಒಶಾವಾ ಇದ್ದ ಬಾಲ್ಸಾಮ್ ಲೇಕ್ ಬಂದ್ಬಿಟ್ಟು ನೈಂಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ ನಾವು ಟೆನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. But as usual one and half hour late ಆಯಿತು. ಸೊ ಲೆವೆನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ವಿ. ಆನ್ the ವೇಲಿ ವ್ಯೂ ಮಾತ್ರ ಎಕ್ಸಲೆಂಟಾಗಿತ್ತು, ಫುಲ್ಲಿ ಗ್ರೀನರಿ ಇತ್ತು. ಸಮ್ಮರ್ ಅಲ್ವಾ, ಅದಕ್ಕೆ ಎಲ್ಲಿ ನೋಡಿದ್ರು ಬರೀ ಗ್ರೀನರಿ. ಸೊ ಆ ಬ್ಯೂಟಿಫುಲ್ ವ್ಯೂನ ನೋಡ್ಕೊಂತ ಬಾಲ್ಸಾಮ್ ಲೇಕ್ಗೆ ರೀಚ್ ಆದ್ವಿ. ಇಲ್ಲಿಂದ ರೈಟ್ ತೊಗೋಬೇಕು ಬಲ್ಸಾಮ್ ಲೇಕ್ಗೆ. ಬಾಲ್ಸಾಮ್ ಲೇಕ್ ಆಫೀಸ್ ಬಂದ್ಬಿಟ್ಟು ಇಲ್ಲಿಂದ ತ್ರೀ ಟು ಫೋರ್ ಕಿಲೋಮೀಟರ್ಸ್ ದೂರದಲ್ಲಿದೆ. ಅಲ್ಲಿಗೆ ಹೋಗ್ಬಿಟ್ಟು ಚೆಕ್ ಇನ್ ಮಾಡ್ಕೋಬೇಕು. ಚೆಕ್ ಇನ್ನಲ್ಲಿ ನಮ್ಮ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೊಡಬೇಕು. ನಮ್ಮ ಹೆಸರು, ಎಷ್ಟು ಜನ ಬಂದರು, ಅವ್ರ ಹೆಸರೇನು, ಡೀಟೇಲ್ಸ್ ಎಲ್ಲ ಕೊಟ್ಟಾದಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊತಾರೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಒಂದು ಸೈಟ್ಗೆ ಒಂದೇ ಕಾರ್ ಅಲೌಡು. ಸೊ ನಾವು ಟೋಟಲಾಗಿ ಟೂ ಸೈಟ್ಸ್ ಬುಕ್ ಮಾಡಿದ್ವಿ, ಬಟ್ ತ್ರೀ ಕಾರ್ಸ್ ಇತ್ತು. ಸೊ ಒಂದು ಕಾರ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕು. ಎಕ್ಸ್ಟ್ರಾ ಬಂದ್ಬಿಟ್ಟು fourteen dollars per car. So ನಾವು ಫೋರ್ಟೀನ್ ಡಾಲರ್ ಎಕ್ಸ್ಟ್ರಾ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಈ ಟೂ ಸೈಟ್ಸ್ ಬಂದ್ಬಿಟ್ಟು ನಾವು ಆಲ್ಮೋಸ್ಟ್ ಟೂ ವೀಕ್ಸ್ ಕೆಳಗಡೆ ಬುಕ್ ಮಾಡಿದ್ದು. ಇಲ್ಲೇನಾಯ್ತಂದರೆ ಲಾಸ್ಟ್ ಮಿನಿಟಲ್ಲಿ ನಮ್ಮ ಇನ್ನೊಂದು ಫ್ರೆಂಡ್ ಅವ್ರ ಫ್ಯಾಮ್ಲಿ ಕೂಡ ಬರ್ತೀನಿ ಅಂತ ಹೇಳಿದರು. ಸೊ ನಾವಲ್ಲೇ ಆಫೀಸಲ್ಲಿ ಕೇಳಿದ್ವಿ ನಮ್ಗೆ ಇನ್ನೊಂದು ಸೈಟ್ ಬೇಕು ಅಂತ. ಸೊ ಅವ್ರು ಚೆಕ್ ಮಾಡಿಬಿಟ್ಟು ವೇಕೆನ್ಸಿ ಇತ್ತು ಒಂದು ಸೈಟು, ಸೊ ಅದನ್ನು ನಮಗೆ ಕೊಟ್ಟರು. ಇಲ್ಲೇನಂದರೆ ಆಫೀಸಲ್ಲಿ ಫೈರ್ ವುಡ್ಡು, ಫೈರ್ ಸ್ಟಾರ್ಟರ್ ಕಿಟ್ ಇವೆಲ್ಲ ಸಿಗುತ್ತೆ. ಬಟ್ ನೀವು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನೀವು ಅಲ್ಲಿದ್ದಾನೆ ತೊಗೊಂಡು ಬಂದರೆ ಮೇಲು, ಯಾಕಂದರೆ ಒಂದೊಂದು ಸಲ ಇಲ್ಲಿ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ. ಈ ಥರ ಬ್ಲೂ ಬೋರ್ಡ್ಸಲ್ಲಿ ಕಂಪ್ಲೀಟ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಅಂದರೆ ಬೀಚ್ ಎಲ್ಲಿದೆ, ಗಾರ್ಬೇಜ್ನ ಎಲ್ಲಿ ಡಂಪ್ ಮಾಡಬೇಕು, ಈ ಥರ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಇದೇ ಬಾಲ್ಸಾಮ್ ಲೇಕ್ ಆಫೀಸು. ಇಲ್ಲಿ ನಾವು ಚೆಕ್ ಇನ್ ಮಾಡ್ಕೊಂಡ್ವಿ. ಚೆಕ್ ಇನ್ ಮಾಡ್ಕೊಂಡಾದಮೇಲೆ ನಮಗೆ ಟೂ ಸ್ಲಿಪ್ಸ್ ಕೊಡ್ತಾರೆ. ಆ ಟೂ ಸ್ಲಿಪ್ಸಲ್ಲಿ ನಮ್ಮ ಡೀಟೇಲ್ಸ್ ಎಲ್ಲ ಇರುತ್ತೆ, ನಮ್ಮ ಹೆಸರು, ನಮ್ಮ ಕಾರ್ ನಂಬರು ಅವೆಲ್ಲ. ಒಂದು ಸ್ಲಿಪ್ ಬಂದ್ಬಿಟ್ಟು ನಾವು ಸೈಟ್ ಮುಂದ್ಗಡೆ ಒಂದು ಚಿಕ್ಕ ಬಾಕ್ಸ್ ಥರ ಇರುತ್ತೆ, ಅದರಲ್ಲಿ ಇಡಬೇಕು. ಇನ್ನೊಂದು ಸ್ಲಿಪ್ ಬಂದ್ಬಿಟ್ಟು ಕಾರ್ ಒಳಗಡೆ ಡ್ಯಾಶ್ ಬೋರ್ಡ್ ಮೇಲೆ ಇಡಬೇಕು. ಸೊ ಆ ಟೂ ಸ್ಲಿಪ್ಸ್ನ ತಗೊಂಡು ಕ್ಯಾಂಪಿಂಗ್ ಸೈಟ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಕ್ಯಾಂಪಿಂಗ್ ಸೈಟ್ ಬಂದ್ಬಿಟ್ಟು ಒನ್ ಓ ನೈನ್ ಮತ್ತು ಒನ್ ಲೆವೆನು. ಸೊ ಈ ಥರ ಬ್ಲೂ ಬೋರ್ಡ್ಸ್ ಇದೆಯಲ್ಲ, ಸೊ ಅಲ್ಲಿ ಡೈರೆಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಅದನ್ನ ನೋಡ್ಕೊತ ಹೋಗ್ತಾ ಇದ್ದೀವಿ. ಇನ್ನೇನು ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ ಕ್ಯಾಂಪಿಂಗ್ ಸೈಟ್ ಹತ್ರಕ್ಕೆ.
ಇಲ್ಲಿ ಬಲ್ಸಾಮ್ ಲೇಕಲ್ಲಿ ಟೋಟಲ್ ನೈನ್ ಕ್ಯಾಂಪ್ ಗ್ರೌಂಡ್ಸ್ ಇದ್ದಾವೆ. ನಮ್ಮದು ಬಂದ್ಬಿಟ್ಟು ಎಲ್ಮ್ ಕ್ಯಾಂಪ್ ಗ್ರೌಂಡ್. ಸೊ ನಾವಿಲ್ಲಿಗೆ ಬಂದಿದ್ದು ಲಾಂಗ್ ವೀಕೆಂಡಲ್ಲಿ. ಸೊ ಅದಕ್ಕೆ ಎಲ್ಲ ಕ್ಯಾಂಪಿಂಗ್ ಸೈಟ್ಸು ಆಲ್ಮೋಸ್ಟ್ ಬುಕ್ ಆಗಿದ್ವು, ಫುಲ್ಲಿ ಕ್ರೌಡೆಡ್ ಆಗಿತ್ತು. ಸೊ ಇಲ್ಲಿದ್ದ ಕ್ಯಾಂಪಿಂಗ್ ಸೈಟ್ಸು ಸ್ಟಾರ್ಟ್ ಆಗ್ತವೆ ನೋಡಿ. ಸೊ ಇದೇ ನಮ್ಮ camp sites one o nine ಮತ್ತು ಒನ್ ಲೆವೆನು. ಇಲ್ಲಿ ನಮಗೆ ಕೊಟ್ಟಿರೋ ಟೂ ಸ್ಲಿಪ್ಸ್ನ ಇಡ್ತಾ ಇದ್ದೀವಿ ಇವಾಗ. ಸೊ ನಮ್ಮ ಕ್ಯಾಂಪಿಂಗ್ ಸೈಟ್ಸ್ ಎರಡು ಪಕ್ಕ ಪಕ್ಕ ಇದಾವಲ್ವ, ಸೊ ಅದಕ್ಕೆ ಒಂದು ಕ್ಯಾಂಪಿಂಗ್ ಸೈಟ್ನ ಕಂಪ್ಲೀಟ್ಲಿ ಫಾರ್ ಫುಡ್ ಮತ್ತು ಬಾರ್ಬಿಕ್ಯೂಗೆ ಇಟ್ಕೊಂಡಿದ್ದೀವಿ. ಇನ್ನೊಂದು ಕ್ಯಾಂಪಿಂಗ್ ಸೈಟಲ್ಲಿ ನಮ್ಮ ಹತ್ರ ಇರೋ ಟೆಂಟ್ಸ್ನ ಹಾಕ್ಕೊಂಡಿದ್ದೀವಿ. ತೋರಿಸ್ತೀನಿ ನಾನು ಇವಾಗ. ಬೇಸಿಕ್ಸ್ ಆಫ್ ಕ್ಯಾಂಪಿಂಗ್ ವೀಡಿಯೋಲ್ಲಿ ನಾನು ಕ್ಯಾಂಪಿಂಗ್ ಸೈಟ್ಸ್ ಬಂದ್ಬಿಟ್ಟು ಪಾರ್ಷಿಯಲ್ ಶೇಡ್ ಇರುತ್ತೆ ಅಂತ ಹೇಳಿದ್ದೆ. ಇಲ್ಲಿ ನಮ್ಮ ಕ್ಯಾಂಪಿಂಗ್ ಸೈಟ್ ಬಂದ್ಬಿಟ್ಟು ಪಾರ್ಷಿಯಲ್ ಶೇಡು ನೋಡಿ ಈ ಥರ ಇರುತ್ತೆ. ಇಲ್ಲಿ ಬಾಯ್ಸ್ ಬಟರ್ಫ್ಲೈನ ತುಂಬ ಧೈರ್ಯದಿಂದ ಇಟ್ಕೊಂಡಿದ್ದಾರೆ. ಅದೇ ನನ್ನ ಮಗಳು ಬಂದ್ಬಿಟ್ಟು ಅದನ್ನು ಮುಟ್ಟಕ್ಕೆ ಹೆದರ್ತಾ ಇದ್ದಾಳೆ. ಸದ್ಯಕ್ಕೆ ನಾವು ಕ್ಯಾಂಪಿಂಗ್ ಚೇರ್ಸ್ನ ಮಾತ್ರ ಹಾಕ್ಕೊಂಡಿದ್ದೀವಿ ಫುಡ್ ತಿನ್ನೋದಕ್ಕೋಸ್ಕರ. ಫುಡ್ಡು ತಿಂದಾದಮೇಲೆ ಕ್ಯಾಂಪಿಂಗ್ ಟೆಂಟ್ಸ್ನ ಹಾಕ್ಕೊಳ್ಳೋಣ ಅಂತ. ಇಲ್ಲಿ ಎಲ್ಲ ಕ್ಯಾಂಪ್ ಸೈಟಲ್ಲೂ ಫೈರ್ ಪಿಟ್ ಲೊಕೇಶನ್ ಇರುತ್ತೆ. ಫೈರ್ ಪಿಟ್ ಲೊಕೇಶನ್ ಬಂದುಬಿಟ್ಟು ಪ್ರೀವಿಯಸ್ ಆಗಿ ಬಂದಿರೋರ್ದು ಫೈರು ಇನ್ನೂ ಇರುತ್ತೆ. ಸೊ ನೀವು ಕ್ಯಾಂಪಿಂಗ್ ಹೋದಾಗ ನೋಡ್ಕೊಳ್ಳಿ ಅಲ್ಲಿ ಫೈರ್ ಇದೆಯಾ ಇಲ್ಲ ಅಂತ. ನಮ್ಮ ಕ್ಯಾಂಪಿಂಗ್ ಸೈಟಲ್ಲಂತೂ ಆ ಫೈರ್ ಪಿಟ್ ಲೊಕೇಶನಲ್ಲಿ ಫೈರ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ವಾಟರ್ ಹಾಕಿದ್ವಿ. ಸೊ ಇದು ಬಂದ್ಬಿಟ್ಟು ನಮ್ಮ ನಮ್ಮ ಕ್ಯಾಂಪಿಂಗ್ ಸೈಟ್ ಹತ್ರ ಇರೋ ಟ್ಯಾಪ್ ವಾಟರ್ ಸಪ್ಲೈ. ಇಲ್ಲಿ ವಾಟರ್ ಚೆನ್ನಾಗೇ ಇರುತ್ತೆ, ಕುಡಿಬೋದು. ಸೊ ಇನ್ನೊಂದು ಏನಂದರೆ, ನೀವು ಒಂದು ಕಂಟೈನರ್ ತಂದಿಟ್ಕೊಂಡ್ರೆ ಮೇಲೂ, ನಾವು ಡಾಲರಾಮ ಸ್ಟೋರಿಂದ ಒಂದು ಸ್ಮಾಲ್ ಬಕೆಟ್ನ ತಂದಿಟ್ಕೊಂಡಿದ್ವಿ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ವ, ಅದೇ ಇಲ್ಲಿರೋ ವಾಶ್ರೂಮ್ ಏರಿಯಾ. ಅದು ಬಂದ್ಬಿಟ್ಟು not bad not good ಕಂಡೀಷನಲ್ಲಿತ್ತು. But shower area ಬಂದ್ಬಿಟ್ಟು ತುಂಬ ಒಳ್ಳೆ ಕಂಡೀಷನಲ್ಲಿತ್ತು, ಹಾಟ್ ವಾಟರ್ ಎಲ್ಲ ಬಂದವು. ಸೊ ಇಲ್ಲಿ ಫುಡ್ ಬಂದ್ಬಿಟ್ಟು ಚಿಕನ್ ಬಿರಿಯಾನಿ ನಮ್ಮ ಮಾಸ್ಟರ್ ಶೆಫ್ ಮಾಡಿದ್ದು. So inauguration from our master chef Surendra. Food ತಿಂದಾದಮೇಲೆ tent ಎಲ್ಲ ಸೆಟ್ ಮಾಡ್ಕೊಂಡ್ವಿ. ಸೊ ಈ ಟೆಂಟ್ದು ಬಂದ್ಬಿಟ್ಟು ಅನ್ಬಾಕ್ಸಿಂಗ್ ವೀಡಿಯೋ ಇದೆ. ಆ ಅನ್ಬಾಕ್ಸಿಂಗ್ ವೀಡಿಯೋಲ್ಲಿ ಆ ಪ್ರೈಸ್ ಡೀಟೇಲ್ಸ್ ಎಲ್ಲ ಅದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಆ ವಿಡಿಯೋ ಕೂಡ ನೀವು ಚೆಕ್ ಮಾಡಿ. ಇದು ಬಂದ್ಬಿಟ್ಟು ಕಾಸ್ಕೋ ಅಲ್ಲಿ ತಗೊಂಡಿರೋ ಟೆಂಟು. ಇದ್ರ ಬಗ್ಗೆ ವಾಯ್ಸ್ ಓವರ್ಕಿನ್ನ ಒರಿಜಿನಲ್ ವಾಯ್ಸಲ್ಲೇ ಚೆನ್ನಾಗಿರುತ್ತೆ, ನೀವೇ ನೋಡಿ ಗೊತ್ತಾಗುತ್ತೆ.
ఇది టూ మినిట్స్ ఇన్స్టాలేషన్. ఇది మీకు half an hour installation video tent చూపిస్తా ఇప్పుడు. చూసారా? ఇది ఇది హాఫ్ అన్ అవర్ ఇన్స్టాలేషన్ ఇది. ఇదిగో దీపు దీపు స్పెషల్ ఇది కాస్కోది.
ಸೊ ಅಲ್ಲಿ ಏನಾಯ್ತಂದರೆ ಆ ಟೆಂಟ್ ಬಂದ್ಬಿಟ್ಟು ಟ್ವೆಂಟಿ ಮಿನಿಟ್ಸ್ ಮೇಲೆ ಇನ್ಸ್ಟಾಲೇಷನು, ಪ್ಲಸ್ ಅದು ಸಿಂಗಲ್ ಪರ್ಸನ್ ಇನ್ಸ್ಟಾಲ್ ಮಾಡೋದಕ್ಕಾಗೋದಿಲ್ಲ. ಸೊ ಅವ್ರ ಅವ್ರ ಸ್ವಂತ ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಅದ್ರ ಬಗ್ಗೆ ಗ್ರೇಟಾಗಿ ಹೇಳ್ತಾಯಿದ್ರು, ಕ್ವಾಲಿಟಿ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ. ನಾವು ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿದ್ವಿ ಎಲ್ಲರೂ ಡಿಫ್ರೆಂಟಾಗಿರೋ ಟೆಂಟ್ಸ್ನ ತಗೋಬೇಕು ಅಂತ. ಅಲ್ಲಿ ಹೋಗ್ಬಿಟ್ಟು ಸೆಟ್ ಮಾಡಿಕೊಂಡು ಯಾವುದು ಚೆನ್ನಾಗಿದ್ರೆ ಅದನ್ನೇ ಫೈನಲೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲೇನಾಯ್ತಂದರೆ ಯಾರು ತೊಗೊಂಡಿರೋ ಟೆಂಟ್ಸು ಅವ್ರಿಗೆ ತುಂಬ ಇಷ್ಟ ಆಗಿದೆ. ಸೊ ಅದನ್ನೇ ಫೈನಲ್ ಮಾಡ್ಕೊಂಡ್ವಿ. ಇಲ್ಲಿ ಕ್ಯಾಂಪಿಂಗ್ ಸೈಟ್ ಹತ್ರನೇ ಒಂದು ಬೀಚ್ ಇದೆ, ಅದು ಬಂದ್ಬಿಟ್ಟು Balsam Lake beach. Five minutes drive ನಮ್ಮ ಕ್ಯಾಂಪಿಂಗ್ ಸೈಟಿಂದ. ಸೊ ಅಲ್ಲೊಂದ್ಸಲ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಪಿಕ್ನಿಕ್ ಮಾಡ್ಕೊಳೋದು ಕೂಡ ಪ್ಲೇಸ್ ಇದೆ. ನಾವು ಚೆಕ್ಔಟ್ ಮಾಡಾದ್ಮೇಲೆ ಕೂಡ ಈ ಬೀಚ್ನ ಬಂದ್ಬಿಟ್ಟು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಬೀಚ್ ತುಂಬ ಚೆನ್ನಾಗಿದೆ, ವಾಟರ್ ಭಾಳ ಕ್ಲಿಯರಾಗಿದೆ, ಅಷ್ಟು ಕೂಲಾಗೂ ಇಲ್ಲ, ಯಾಕಂದರೆ ಸಮ್ಮರ್ ಅಲ್ವಾ ಅದಕ್ಕೆ. ವಾಲಿಬಾಲ್ ತೊಗೊಂಬರೋದನ್ನು ಮರ್ತೋದ್ವಿ. ಈ ಬೀಚಲ್ಲಿ ಆಡೋದಕ್ಕೆ ತುಂಬ ಚೆನ್ನಾಗಿರುತ್ತದು. ಸೊ ಇಲ್ಲಿ ಏನಾಯ್ತಂದರೆ ಇಬ್ಬರು ಫಾರಿನರ್ಸು ಫುಟ್ಬಾಲ್ ಆಡ್ತಾಯಿದ್ರು. ಸೊ ನಮ್ಮನ್ನು ಕೇಳಿರು ಆಡ್ತೀರಾ ನೀವು ಅಂತ. ಸೊ ಅವ್ರ ಹತ್ರ ಸೇರಿ ಫುಟ್ಬಾಲ್ ಆಡಿದ್ವಿ ನಾವು. ಇಲ್ಲಿ ಕನು ಆಪ್ಷನ್ನು ಮತ್ತು ಬೋಟಿಂಗ್ ಆಪ್ಷನ್ ಇದ್ದಾವೆ, ಅವೆರಡು ನಮಗೆ ಬರೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅದನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟು ಸೊ ಈ ಥರ ಬೋಟಿಂಗ್ ಅವೆಲ್ಲ ಮಾಡಬೇಕು. So this is for next time. ಇಲ್ಲಿ ನೋಡಿ ವಾಟರ್ ಎಷ್ಟು ಕ್ಲಿಯರ್ ಆಗಿದೆ. ಇಲ್ಲೇನಂದರೆ ಒಂದು ತರ್ಟಿ ಫಾರ್ಟಿ ಫೀಟ್ ಮುಂದೆ ಹೋದಾಗ ಕೂಡ ಆ ಡೆಪ್ತ್ ಬಂದ್ಬಿಟ್ಟು ಒಂದು ಫೈವ್ ಫೀಟ್ ಕೂಡ ಇರೋದಿಲ್ಲ. ಸೊ ಹಾಯಾಗಿ ಸ್ವಿಮ್ಮಿಂಗ್ ಮಾಡ್ಬೋದು ತರ್ಟಿ ಫಾರ್ಟಿ ಫೀಟ್ವರೆಗೂ.
ಬೀಚ್ಗೆ ನಾನು ಸೆಕೆಂಡ್ ಡೇ ಬರೋಣ ಅಂತ ಹೇಳ್ಬಿಟ್ಟು ಕ್ಯಾಂಪಿಂಗ್ ಟೆಂಟ್ ಹತ್ರಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಅಲ್ಲೆಲ್ಲ ಸೆಟಪ್ ಮಾಡ್ಕೋಬೇಕು, ಗ್ರಿಲ್ಲಿಂಗ್ ಸ್ಟವ್ ಅದೆಲ್ಲ ಬಾರ್ಬಿಕ್ಯೂ ಮಾಡ್ಕೋಬೇಕಲ್ವ, ಅದಕ್ಕೆ. ಕ್ರಿಕೆಟ್ ಬ್ಯಾಟು ಬಾಲು ಎಲ್ಲ ತೊಗೊಂಡು ಬಂದಿದ್ವಿ, ಬಟ್ ಆಡಲಿಲ್ಲ ಬೀಚಲ್ಲಿ. ಸೊ ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಆಡಬೇಕು ಕ್ರಿಕೆಟು ಬೀಚಲ್ಲಿ. ಸೊ ಇಲ್ಲ ಇನ್ನೊಂದು ಏನಂದರೆ ಚಿಕ್ಕ ಮಕ್ಳಿಗೆ ಆಟ ಆಡ್ಕೊಳೋದಕ್ಕೆ ಚಿಕ್ಕ ಪಾರ್ಕ್ ಥರ ಇದೆ ನೋಡಿ, ಈ ಥರ ಎಲ್ಲ ಇದೆ. ಸೊ ಇಲ್ಲೆಲ್ಲ ಚಿಕ್ಕ ಮಕ್ಳು ಆಟ ಆಡ್ಕೋಬೋದು. ಸೊ ಸದ್ಯಕ್ಕೆ ಕ್ಯಾಂಪಿಂಗ್ ಸೈಟ್ ಹತ್ರಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ, ಅಲ್ಲೆಲ್ಲ ರೆಡಿ ಮಾಡ್ಕೋಬೇಕಲ್ವ ಅದಕ್ಕೆ. ಸೊ ಗ್ರಿಲ್ಲಿಂಗ್ ಸ್ಟವ್ ಎಲ್ಲ ಸೆಟ್ ಆಗಿದೆ, ಬಟ್ ಅದನ್ನು ಆನ್ ಮಾಡಬೇಕು. ಆನ್ ಮಾಡೋದು ತುಂಬ ಟೈಮ್ ತಗೊಂಡು ನಮಗದು ಗೊತ್ತಾಗಲಿಲ್ಲ ಹೆಂಗೆ ಮಾಡಬೇಕು ಅಂತ. ಆ್ಯಕ್ಚುಲಿ ಅದಕ್ಕೆ ಲೈಟರ್ ಬೇಕಾಗಿಲ್ಲ, ಅದು self starter grilling stove. So ಅದು ನಮಗೆ ತುಂಬ ಹೊತ್ತಾದಮೇಲೆ ಗೊತ್ತಾಯಿತು. ಸೊ ಫೈನಲಿ ಗ್ರಿಲ್ ಸ್ಟವ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗ ಮ್ಯಾರಿನೇಟೆಡ್ ಫುಡ್ನ ಕಾರಿಂದ ತೊಗೊಂಡು ಬಂದುಬಿಟ್ಟು ಗ್ರಿಲ್ ಮಾಡಬೇಕು. ಚಿಕ್ಕ ಮಕ್ಳ ಫುಡ್ಡಲ್ಲಿ ಸ್ಪೈಸಿ ಕಮ್ಮಿ ಹಾಕಿದ್ವಿ. ಸೊ ಫಸ್ಟ್ ಅದಕ್ಕೋಸ್ಕರ ಅವ್ರ ಫುಡ್ನೇ ಗ್ರಿಲ್ ಮಾಡಿ ಕೊಡ್ತಾಯಿದ್ದೀವಿ. ಇಲ್ಲಿ ಜೈ ಅವರು ಚಿಕ್ಕ ಮಕ್ಕಳಿಗೆ ಚಪಾತಿ ಹಾಕ್ತಾಯಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ಮಿಲ್ಕ್ನ ಮರ್ತೋದ್ವಿ ಅಂತ ಹೇಳಿದ್ನಲ್ವ, ಅಲ್ಲಿದ್ದಾರಲ್ವ ಅವ್ರು ಬಂದ್ಬಿಟ್ಟು ಸಾಯಿ ಅಂತ ಅವ್ರ ಹೆಸರು. ಅವರು ಕ್ಯಾಂಪಿಂಗ್ಗೆ ಲೇಟಾಗಿ ಬಂದರು. ಸೊ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳಿದ್ವಿ ಮಿಲ್ಕ್ನ ತಗೊಂಡು ಬರೋದಕ್ಕೆ. ಸೊ ಅವ್ರು ಬರ್ಬೇಕಾದ್ರೆ ತೊಗೊಂಡು ಬಂದರು ಮಿಲ್ಕ್ನ. So youngest baby in the group ಇಲ್ಲಿ ಕಿಚನರಿಂದ ಬಂದಿದ್ದಾರೆ ಅಂತ ಹೇಳಿದ್ನಲ್ವ ಫ್ರೆಂಡ್ಸು, ಅವ್ರ ಮಗ.
కట్ చూడు, ఇక్కడ చూడు, ఆర్ష్ ఆర్ష్.
Subscribe to our channel.
ಇವಾಗ ಕೆಲವೊಂದಷ್ಟು ಡ್ರೋನ್ ಶಾಟ್ಸ್ನ ತೋರಿಸ್ತೀನಿ. ಈ ಡ್ರೋನ್ ಬಂದುಬಿಟ್ಟು ರೀಸನಬಲಿ ಗುಡ್ ಪ್ರೈಸು, ಅಷ್ಟೊಂದು ಎಕ್ಸ್ಟ್ರಾರ್ಡಿನರಿ ಫೀಚರ್ಸ್ ಏನೂ ಇಲ್ಲ. ಬಟ್ ಒಂದು ತರ್ಟಿ ಫಾರ್ಟಿ ಫೀಟ್ ಹೈಟ್ವರೆಗೂ ಫ್ಲೈ ಮಾಡಿ ನಾವು ಅಲ್ಲಿ ಫೋಟೋಸ್ನ ವೀಡಿಯೋಸ್ನ ತೆಗಿಬೋದು. ಸೊ ಕಾಸ್ಟ್ಲಿ ಡ್ರೋನ್ನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಈ ಡ್ರೋನ್ನ ತಗೊಂಡು ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಡ್ರೋನ್.
ಸೊ ನಾನು ಲಾಸ್ಟ್ ಮಿನಿಟಲ್ಲಿ ಇನ್ನೊಂದು ಫ್ರೆಂಡ್ಸ್ ಅವ್ರ ಫ್ಯಾಮ್ಲಿ ಕೂಡ ಬಂದರು ಅಂತ ಹೇಳಿದ್ನಲ್ವ, ಅದು ಇವರೇ ಗೌತಮ್ ಅಂತ. ಸೊ ನಾನು ಹೇಳಿದ್ನಲ್ವ, ಇಲ್ಲಿ ಒಂದು ಸೈಟಲ್ಲಿ ಕುಕ್ಕಿಂಗ್ ರಿಲೇಟೆಡ್ ಎಲ್ಲ ಇಟ್ಕೊಂಡಿದ್ದೀವಿ ಅಂತ, ಬಾರ್ಬೆಕ್ಯೂ ಅದೆಲ್ಲ. ಸೊ ಅದಿದೆ. ಇನ್ನೊಂದು ಸೈಟಲ್ಲಿ ಬಂದ್ಬಿಟ್ಟು ಟೆಂಟ್ಸ್ ಎಲ್ಲ ಹಾಕ್ಕೊಂಡಿದ್ವಿ. ಚಿಕ್ಕ ಮಕ್ಕಳಾದರೆ ಈ ಡ್ರೋನ್ನ ಫ್ಲೈ ಮಾಡ್ಬೇಕಾದ್ರೆ ತುಂಬ ಎಂಜಾಯ್ ಮಾಡಿಬಿಟ್ಟಿದ್ದಾರೆ. ಅದೇನೋ ಒಂದು ಚಿಕ್ಕ ಪಕ್ಷಿ ಎಗರ್ತಾ ಇದೆ ಅಂತ ತಿಳ್ಕೊಂಡಿದ್ದಾರೆ. ಸೊ ಭಾಳ ಡ್ಯಾನ್ಸು ಎಲ್ಲ ಕುಣಿದಿದ್ದಾರೆ ಚೆನ್ನಾಗೆ. ಇಲ್ಲಿ ಡ್ರೋನ್ ತಗುಲುತ್ತೆ ಅಂತ ಹೇಳಿದ್ದಕ್ಕೆ ಸ್ಯಾಮ್ ಮತ್ತು ಚಿಂಟು ನೋಡಿ ಎಷ್ಟು ದೂರ ಹೋಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಒಂದು ಪ್ರಾಬ್ಲಮ್ ಏನಂದರೆ ಈ ಈ ಡ್ರೋನ್ ಬಂದ್ಬಿಟ್ಟು ಟ್ವೆಂಟಿ ಮಿನಿಟ್ಸೇ ಬ್ಯಾಟ್ರಿ ಲೈಫ್ ಇರುತ್ತೆ. ಸೊ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಾವು ಇದನ್ನು ಚಾರ್ಜಿಂಗ್ ಮಾಡ್ಕೋಬೇಕು. ಸೊ ಇದನ್ನು ಚಾರ್ಜ್ ಮಾಡಬೇಕಂದ್ರೆ ಕಾರ್ ಆನ್ ಮಾಡಿಬಿಟ್ಟು ಕಾರಲ್ಲೇ ಚಾರ್ಜಿಂಗ್ ಇಟ್ಕೋಬೇಕು. ಯಾಕಂದರೆ ಈ ಕ್ಯಾಂಪಿಂಗ್ ಸೈಟ್ ಬಂದ್ಬಿಟ್ಟು non electric camping site. So ಆ ಕ್ಯಾಂಪಿಂಗ್ ಸೈಟ್ ಡೀಟೇಲ್ಸ್ನ ನಾನು ಬೇಸಿಕ್ಸ್ ಆಫ್ ಕ್ಯಾಂಪಿಂಗ್ ಅನ್ನೋ ವೀಡಿಯೋಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಆ ವೀಡಿಯೋನ ಕೂಡ ನೋಡಿ. ಈ ಡ್ರೋನ್ ಬಂದ್ಬಿಟ್ಟು ತುಂಬ ಈಸಿ ಟು ಆಪರೇಟು, ಅದಕ್ಕೋಸ್ಕರ ಚಿಕ್ಕ ಮಕ್ಕಳು ಕೂಡ ಈ ಡ್ರೋನ್ನ ಫ್ಲೈ ಮಾಡಿದ್ದಾರೆ. ಫೈರ್ವುಡ್ ಎಲ್ಲ ಮಾಡ್ಕೊಂಡ್ವಿ, ಫೈರ್ ಸ್ಟಾರ್ಟರ್ ಕಿಟ್ ಯೂಸ್ ಮಾಡಿಕೊಂಡು. ಬಟ್ ಇದ್ರದ್ದು ವೀಡಿಯೋ ತೆಗೆಯೋದನ್ನು ಮರೆತ್ಬಿಟ್ಟೆ. ಸೊ ನೆಕ್ಸ್ಟ್ ಕ್ಯಾಂಪಿಂಗ್ ಸೈಟ್ ಹೋದಾಗ ಅಲ್ಲಿ ಕಂಪಲ್ಸರಿ ಇದನ್ನು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ.
శామ్ ఇగో ఇక్కడ కూర్చోమ్మా. సూపర్ వేసావు ఇగో టార్చ్ లైట్ వేయకూడదు అని చెప్పానా? టార్చ్ లైట్ కిందకి వేయాలి ఎప్పుడు. నువ్వు వేయలేకపోతున్నావు కదా.
ನಾನು ಸ್ಟಾರ್ಟಿಂಗಲ್ಲಿ ಹೆಡ್ ಲ್ಯಾಂಪ್ ಕಂಪಲ್ಸರಿ ತೊಗೋಬೇಕು ಅಂತ ಹೇಳಿದ್ನಲ್ವ, ಇಲ್ಲಿ ನೋಡಿ ಗ್ರಿಲ್ಲಿಂಗ್ ಮಾಡ್ಕೋಬೇಕಾದ್ರೆ ನಾವು ಹೆಡ್ ಲ್ಯಾಂಪ್ ಹಾಕ್ಕೊಂಡ್ರೆ ಎರಡು ಹ್ಯಾಂಡ್ಸು ಫ್ರೀಯಾಗಿರ್ತವೆ. ಸೊ ನಾವು ಆರಾಮಾಗಿ ಗ್ರಿಲ್ಲಿಂಗ್ ಮಾಡ್ಕೋಬೋದು.
ಅಲ್ಲಿ ಫೈರ್ ಪಿಟ್ ಲೊಕೇಶನಲ್ಲಿ ಒಂದು ಗ್ರಿಲ್ ಥರ ಒಂದು ಇಟ್ಟಿದ್ರು. ಸೊ ಅದಕ್ಕೋಸ್ಕರ ಅದ್ರ ಮೇಲೆ ಟೀ ಮಾಡೋಣ ಅಂತ ಟೀಗೆ ಇಟ್ಟಿದ್ದೆ. ಬಟ್ ಅದು ಇಪ್ಪತ್ತು ಮೂವತ್ತು ನಿಮಿಷ ಇಟ್ಟಾದ್ಮೇಲೆ ಕೂಡ ಒಂದು ಸ್ವಲ್ಪನೂ ಬಿಸಿ ಆಗಿರಲಿಲ್ಲ ಸರಿಯಾಗಿ, ಯಾಕಂದರೆ ಗಾಳಿ ಆ ಕಡೆ ಈ ಕಡೆ ಹೋಗ್ತಾಯಿತ್ತು. ಸೊ ಮತ್ತೆ ನಾನು ಗ್ಯಾಸ್ ಸ್ಟವಲ್ಲಿ ಮಾಡಿಕೊಂಡೆ. ಸೊ ಇದು ಬಂದ್ಬಿಟ್ಟು ಡೇ ಒನ್. ಡೇ ಒನ್ನಲ್ಲಿ ಕ್ಯಾಂಪಿಂಗ್ ಟೆಂಟ್ಸ್ ಎಲ್ಲ ಹಾಕ್ಕೊಂಡ್ವಿ, ಆಮೇಲೆ ಬೀಚ್ಗೆ ಹೋಗಿದ್ವಿ, ಗ್ರಿಲ್ ಮಾಡ್ಕೊಂಡ್ವಿ, ಚೆನ್ನಾಗಿ ತಿಂದ್ವಿ. ಡೇ ಟೂ ಅಲ್ಲಿ ಬಂದ್ಬಿಟ್ಟು ನಾವು ಟ್ರೈಲ್ಗೆ ಹೋಗಿದ್ವಿ. ಟ್ರೈಲಲ್ಲಿ ಬಂದ್ಬಿಟ್ಟು ತುಂಬ ಒಳ್ಳೆ ಒಳ್ಳೆ ಸೀನ್ರೀಸ್ ಎಲ್ಲ ಇದ್ವು. ಅದನ್ನು ನಾನು ಡೇ ಟೂ ವೀಡಿಯೋಲ್ಲಿ ಅಪ್ಲೋಡ್ ಮಾಡ್ತೀನಿ, ಸೊ ಅದನ್ನು ಕೂಡ ಚೆಕ್ ಮಾಡಿ. ಡೇ ಟೂ ಅಲ್ಲಿ ಬಂದ್ಬಿಟ್ಟು ಒಂದು ಕ್ಲಿಪ್ ತೋರಿಸ್ತೇನೆ ನಾನು ನಿಮಗೆ. ಆ ಕ್ಲಿಪ್ಪಲ್ಲಿ ದೀಪು ವಾಯ್ಸ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಲಿಪ್ಸಿಂಕ್ ಮಾಡ್ತಾ ಇದ್ದ. ಸೊ ಅದನ್ನ ಒಂದ್ಸಲ ನೋಡಿ ಹೆಂಗಿದೆ ಅಂತ.
చెప్పు. Thanks for watching this video.
Take care. Bye bye. See you later. Subscribe, like and subscribe. Like and subscribe. My turn, I want to. And subscribe. Do it. Like and subscribe. Like and subscribe.
Like.